ಮೈಸೂರು ಜಿಲ್ಲೆ ನಂಚನಕೂಡು ತಾಲೂಕು ಹೋರಳವಾಡಿ ಗ್ರಾಮದ ಪಕ್ಕದ ಹಾದು ಹೋಗಿರುವ ಮಲ್ಲಹಳ್ಳಿ ಚಾನಲ್ ಏರಿಯಾ ಗೇಟ್ ಹಾಳಾಗಿ ಹೋಗಿದ್ದು ಹಾಗೂ ಪೈಪ್ ಒಡೆದು ಹೋಗಿ ದಾರಿಯ ಹಳ್ಳ ಹಿಡಿಯುತ್ತಿರುತ್ತದೆ ಆದ್ದರಿಂದ ಇದನ್ನು ಗಮನ ಹರಿಸಿ ಅಧಿಕಾರಿಗಳು ದುರಸ್ತಿ ಮಾಡಿಸಬೇಕು ಈಗಾಗಲೇ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಅವರಿಗೆ ಮನವಿ ನೀಡಲಾಗಿದೆ ಕಾವೇರಿ ನೀರಾವರಿ ನಿಗಮ ನಂಬರ್ ನಾಲ್ಕು ನೂಗು ಉಪ ವಿಭಾಗ ನಂಚನಕೂಡು ತಾಲೂಕು ಮೈಸೂರು ಜಿಲ್ಲೆ ವ್ಯಾಪ್ತಿಗೆ ಬರುವ ಹೊರಳವಾಡಿ ಗ್ರಾಮದ ಪಕ್ಕ ಹಾದು ಹೋಗಿರುವ ಹುಲ್ಲಹಳ್ಳಿ ಚಾನಲ್ ಏರಿಯಾ ಗೇಟ್ ಹಾಳಾಗಿ ಹೋಗಿದ್ದು ಹಾಗೂ ಪೈಪ್ ಒಡೆದು ಹೋಗಿ ದಾರಿಯ ಹಳ್ಳ ಹಿಡಿದಿರುತ್ತದೆ ಇದರ ಬೆನ್ನಲ್ಲೇ ಕೆಲ ದಿನಗಳ ಹಿಂದೆ ಅಷ್ಟೇ ಇದೇ ಹಳ್ಳಕ್ಕೆ ದನಕರು ಹಾಗೂ ಒಬ್ಬ ರೈತ ಬಿತು ಅನಾಹುತ ಸಂಭವಿಸಿರುತ್ತದೆ ಹಾಗೂ ಜಮೀನಿಗೆ ಹೋಗುವ ರೈತರ ಪರಿಸ್ಥಿತಿ ಅಸ್ತವ್ಯಸ್ತವಾಗಿದ್ದು ಜೀವದೋಪಾಯದಿಂದ ಓಡಾಡುವ ಪರಿಸ್ಥಿತಿ ಎದುರಾಗಿದೆ ಇದರ ಜೊತೆಯಲ್ಲಿ ಮುಂಬರುವ ದಿನಗಳಲ್ಲಿ ಚಾನಲ್ಗೆ ಇದರ ಜೊತೆಯಲ್ಲಿ ಮುಂಬರುವ ದಿನಗಳಲ್ಲಿ ಕಿನಾಲ್ಗೆ ನೀರು ಬಿಟ್ಟಿದ್ದೆ ಅದರಲ್ಲಿ ನೂರಾರು ಎಕರೆ ಬಯಲು ಪ್ರದೇಶ ಹಾಳಾಗಿ ತೊಂದರೆಯಾಗುವ ಸಂಭವ ಹೆಚ್ಚಿರುತ್ತದೆ ಈಗಾಗಲೇ ರೈತರು ಬರಗಾಲುವಿನ ಅನುಭವಿಸಿ ಬೆಳೆ ಇಲ್ಲದೆ ಕಂಗೆಟ್ಟಿದ್ದು ರೈತರ ಆರ್ಥಿಕ ಪರಿಸ್ಥಿತಿ ತುಂಬಾ ಹದಗೆಟ್ಟಿರುತ್ತದೆ ಅದರಲ್ಲಿ ಈ ತರಹದ ಒಂದಷ್ಟು ಸಮಸ್ಯೆಗಳು ಎದುರಾದಾಗ ರೈತರು ತಲೆದೂಗಬೇಕಾಗಿದೆ ಹಾಗೆಯೇ ಇದರಿಂದ ರೈತರಿಗೆ ಗ್ರಾಮಸ್ಥರಿಗೆ ಯಾವುದಾದರೂ ತೊಂದರೆ ಸಂಭವಿಸಿದ್ದಲ್ಲಿ ನೇರವಾಗಿ ಇಲಾಖೆ ಮತ್ತು ಅಧಿಕಾರಿ ವರ್ಗ ಹೊಣೆಯಾಗಿರುತ್ತದೆ ಆದ್ದರಿಂದ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣದಲ್ಲಿಯೇ ಎಚ್ಚೆತ್ತುಕೊಂಡು ಸ್ಥಳ ಪರಿಶೀಲನೆ ಮಾಡಿ ಶೀಘ್ರದಲ್ಲಿ ಕ್ರಮ ವಹಿಸಬೇಕು ಹೊರಳವಾಡಿ ಗ್ರಾಮದ ರೈತರುಗಳಿಗೆ ಅನುಕೂಲ ಮಾಡಿಕೊಡಬೇಕಾಗಿದೆ